ಇವತ್ತಿನ ಒಂದು ಸುದ್ದಿ ಒಂಥರ ವಿಚಿತ್ರವಾಗಿದೆ. ಅದೇನು, ರಾತ್ರೋರಾತ್ರಿ ನಿಮ್ಮ ಮನೆಯ ಕದ ತಟ್ತಾರೆ. ರಾತ್ರೋರಾತ್ರಿ ಹುಷಾರ್ ಹುಷಾರ್ ಡಬಲ್ ಹುಷಾರ್. ಬಾಗಿಲು ತೆಗೆಯೋ ಮುನ್ನ ನೀವು ಜೋಪಾನವಾಗಿರಬೇಕು. ಹಾಗಂತ ರಾತ್ರೋರಾತ್ರಿ ಬಾಗಿಲು ತಟ್ಟೋರು ಯಾರ್ರೀ? ಕಳ್ಳರಂತೂ ಅಲ್ಲ, ಕಳ್ಳರಂತೂ ಅಲ್ಲ, ಇನ್ಯಾರು? ಆದರೆ ಇದಂತೂ ದೊಡ್ಡ ಕಿರಿಕಿರಿ. ಇದಕ್ಕೆ ಯಾರು ಕಾರಣ? ಭಾಳ ಇಂಟ್ರೆಸ್ಟಿಂಗು ಇದೆ, ಆದರೆ ಅಲ್ಲೊಂದು ಸಮಸ್ಯೆ ಕೂಡ ಇದೆ. ಒಂದು ಕಡೆ ಸಮಸ್ಯೆ ಇದೆ. ಏನು ಅಂತಂದರೆ ನೋಡಿ, ಅಲ್ಲಿರೋರಿಗೆ ದಿನದ ಇಪ್ಪತ್ನಾಲ್ಕು ಗಂಟೆ ಅಂದರೆ ರಾತ್ರಿ ಹಗಲು ಎಲ್ಲ ಟೈಮಲ್ಲಿ ಅವರದೇ ಭಯ. ಯಾವತ್ತಲ್ಲಿ ಬಂದು ಬಾಗಿಲು ಬಡಿತಾರೆ ಅಂತ ಗೊತ್ತಾಗಲ್ಲ. ಅವರ ಕಾಟಕ್ಕೆ ಫ್ಯಾಮಿಲಿ ಫ್ಯಾಮಿಲಿ ಬೇಸತ್ತು ಹೋಗಿದ್ದಾರೆ. ಅಂದರೆ ಮನೆ ಬಾಗಿಲು ಯಾರು ತಟ್ತಾ ಇದ್ದಾರೆ ಅನ್ನುವಂಥ ಡೌಟು. ಮನೆಯವರೇನಾ? ಬಟ್ ಅವರ ಅವರಂದರೆ ಯಾರು? ಯಾಕೆ ಮನೆ ಬಾಗಿಲು ತಟ್ತಾರೆ? ಕಳ್ಳರ? ಅಲ್ಲ. ಕಿರಿಕಿರಿ ಮಾಡೋಕ್ಕೆ ತಟ್ತಾರ? ಅಲ್ಲ. ಅದು ಅದಾದ ಕಾರಣಕ್ಕಾಗಿ ತಟ್ತಾರೆ. ಏನು ಅದು? ಫಸ್ಟ್ ರ್ಯಾಂಕ್ ರಾಜು ಥರ ಯಾಕೆ ಮಾತಾಡ್ತಾ ಇದ್ವಿ ಅಂದ್ಕೋಬೇಡಿ, ಈ ಸ್ಟೋರಿ ನೋಡಿ.
ಈ ರೀತಿ ಬೇಕೇ ಬೇಕು ನ್ಯಾಯ ಬೇಕು, ಬೇಕೇ ಬೇಕು ನ್ಯಾಯ ಬೇಕು ಅಂತ ಮಹಿಳೆಯರು protest ನಡೆಸ್ತಿದ್ದಾರೆ. ಎಷ್ಟೊಂದು ಮಹಿಳೆಯರು protest ಮಾಡ್ತಿರೋದು ಕುಡುಕರ ಕಾಟಕ್ಕೆ ಬೇಸತ್ತು. ಎಣ್ಣೆ ಕುಡಿ ಪಲ್ಟಿ ಹೊಡಿ. ನೋಡಿ, ಊರ ಮಧ್ಯೆ ಒಂದು ಬಾರ್ ಇದೆ. ಬಾರಿಂದ ಎಣ್ಣೆ ತಂದು ಬಿಂದಾಸಾಗಿ ಸೈಡಲ್ಲಿ ಕೂತು ಎಣ್ಣೆ ಹಾಕ್ತಿದ್ದಾರೆ. ಇನ್ನು ಕೆಲವರು ಚಿತ್ತಾಗಿ ಎಲ್ಲೆಂದ್ರಲ್ಲಿ ದಬಾಕೊಂಡಿದ್ದಾರೆ. ಮನೆ ಬಾಗಿಲು ತಟ್ಟಿ ನೀರು ಕೊಡಿ ಅಂತಾರೆ. ಇಷ್ಟಾಗಿದ್ರೆ ಪರವಾಗಿಲ್ಲ, ಬಾರ್ನಲ್ಲಿ ಎಣ್ಣೆ ತಗೊಂಡು ಎಣ್ಣೆಗೆ ಮಿಕ್ಸ್ ಮಾಡಲು ನೀರು ಕೊಡಿ ಅಂತ ಕುಡುಕರು ಮನೆ ಬಾಗಿಲು ತಟ್ಟುತ್ತಿದ್ದಾರೆ. ಊರಿನ ಹಲವು ಮನೆಯವರಿಗೆ ನಿತ್ಯ ಕಿರಿಕಿರಿ ಅನುಭವಿಸುತ್ತಿದ್ದಾರೆ. ಜನವಸತಿ ಪ್ರದೇಶದಲ್ಲೇ MSIL ಮಳಿಗೆ ಇರುವ ಕಾರಣಕ್ಕೆ ಸ್ಥಳೀಯರಿಗೆ ನಿತ್ಯ ರೋದನೆ ಆಗ್ತಿದೆ.
ಹೆಣ್ಮಕ್ಳು ಅಡ್ಡಾಡೋದು, ಮಕ್ಕಳು ಕಾಲೇಜ್ಗೆ ಹೋಗೋದು, ದೊಡ್ಡ ದೊಡ್ಡ ಹುಡುಗರು ಅವ ಅಡ್ಡಾಡೋದು ತೊಂದರೆ ಆಗೈತಿ. ಕುಡಿದು ಹೋದಾಡ್ತಾರ, ಹಾಂ ಮನೆ ಬಾಗ್ಲ ಬಡಿತಾರ, ಮ ನೀರು ಕೊಡ್ರಿ ಅಂತಾರ. ನೀರು ಕೊಟ್ರೆ ಬಾಗ್ಲ ತೆಗೆದ್ರೆ ಒಳಗೂ ನುಗ್ಗಬಹುದು ಅವರು. ಕಟ್ಟಿ ಮ್ಯಾಗ ಮಲ್ಕೋತಾರ, ನೀರು ಕುಡಿಯಾಕ ನೀರು ತರ ಬಾಟ್ಲೆಯನ್ನು ಕೈಯಾಗ ಹಿಡ್ದಿರ್ತಾರ, ಲೋಟ ಹಿಡ್ದಿರ್ತಾರ. ಕೊಡ್ದಿಕ್ಕ ಏನ್ರಿ ನೀರು ಏನು ಸೆಡಗ್ರ ನಿಮಗೆ ನೀರು ಕೊಡವಲ್ರಿ ಅಂತಾರ, ಬೈತಾರ.
ಅಷ್ಟಕ್ಕೂ ಈ ದೃಶ್ಯ ಕಂಡು ಬಂದಿದ್ದು ಬೆಳಗಾವಿಯ ಕಿತ್ತೂರು ಪಟ್ಟಣದ ಸೋಮವಾರಪೇಟೆಯಲ್ಲಿ. ಎಣ್ಣೆ ಅಂಗಡಿಯನ್ನ ಇಲ್ಲಿಂದ ಎತ್ತಂಗಡಿ ಮಾಡಿಸಿ ನಮಗೆ ಕುಡುಕರ ಕಾಟ ತಪ್ಪಿಸಿ ಅಂತ ಮಹಿಳೆಯರು ಶಾಸಕರು, ತಹಶೀಲ್ದಾರ್ ಸೇರಿದಂತೆ ಅಬಕಾರಿ ಇಲಾಖೆಗೆ ಮನವಿ ಮಾಡಿದ್ರೂ ಪ್ರಯೋಜನ ಆಗಿಲ್ಲವಂತೆ.
ಇಡ್ತೇವಂತಾರೆ. ಮೊನ್ನೆ ಡಿ ಸಿ ಸಾಹೇಬ್ರು ಹೇಳಿದ್ರು, ಏಳು ದಿನದ ಟೈಮ್ ಐತ್ರಿ, ಮೂರು ದಿನದಾಗ ಅಂದ್ರೆ ಬಂದ್ ಮಾಡ್ತೇವೆ ಅಂದಿದ್ರಿ. ಮೂರು ದಿನ ಟೈಮ್ ಕೊಟ್ರಿ, ಮತ್ತೆ ಬಂದ್ ಆಗ್ಲಿಲ್ಲ ಅಂದ್ರೆ ಇಲ್ಲಿ ಬಂದ್ರು ನಾವು. ಮತ್ತೆ ಈ ಸರ್ಕಾರ ಅದಾರ ಈಗ ಬಂದ್ ಮಾಡ್ಲಿ ಅಂತ ಅನ್ನೋದು ನಮ್ದು ಉದ್ದೇಶ ರೀ.
ಯಾಂದ್ರೆ ಓಣ್ಯಾಗ ಸಣ್ಣ ಸಣ್ಣ ಮಕ್ಕಳೆಲ್ಲ ತಿರುಗಾಡೋ ಸಮಸ್ಯೆ ರೀ. ಮತ್ತು ಕುಡೋದು ಭಾಳ ಮಂದಿ ಹಾಳಾಗಿದಾರೆ ಈಗ. ಕುಡ್ ಕುಡ್ದು ಬಂದ್ರಿ ಸಣ್ಣ ಸಣ್ಣ ವಯಸ್ಸಾಗ ಡೆತ್ ಆಗಿ ಹೋಗಿದಾರೆ ಈಗ.
ಕುಡುಕರಿಂದ ಮಹಿಳೆಯರಿಗೆ ಹಾಗೂ ಗ್ರಾಮದ ಜನರಿಗೆ ನಿತ್ಯ ತೊಂದರೆ ಆಗ್ತಿದೆ. ಆದಷ್ಟು ಬೇಗ ಇಲ್ಲಿಂದ ಬಾರ್ ಊರ ಹೊರಗೆ ಸ್ಥಳಾಂತರ ಆಗ್ಲಿ. ಸೂಪರ್ ತ್ರೀಯಲ್ಲಿ ವರದಿ ಪ್ರಸಾರ ಆದ್ಮೇಲಾದ್ರೂ ಎಚ್ಚೆತ್ತುಕೊಳ್ತಾರ ನೋಡೋಣ.
ನೋಡಿ ನೋಡಿ ನೋಡಿ, ಬೆಳ್ಳಂಬೆಳಗ್ಗೆ ಎಲ್ಲ ಯೋಗಾಸನದಲ್ಲಿದ್ದಾರೆ, ಬೆಳ್ಳಂಬೆಳಗ್ಗೆ. ಆಮೇಲೆ ಆಯಿತು ಬಂದ್ರಪ್ಪ ಹೋದ್ರಪ್ಪ ಹಂಗಲ್ಲ, ಮನೆ ಮನೆ ತಟ್ಟೋದು ಪಾಪ ಹೆಣ್ಣು ಮಕ್ಕಳಿಗೆಲ್ಲ ಎಂಥ ಕಿರಿಕಿರಿ ಆಗಿದ್ದಿರ್ಬೋದು. ಆಮೇಲೆ ನೀವು ನೋಡಿ, ಒಂದು ಶಾಲೆ ಮತ್ತು ವಸತಿ ಪ್ರದೇಶ ಇಲ್ಲಿದೆಯಲ್ಲ, ವಸತಿ ಪ್ರದೇಶ ಮತ್ತು ಶಾಲೆ, ಶಾಲೆಯ ಬಳಿಯಲ್ಲಿ ಬಾರ್ ಶಾಪ್ ಇರಬಾರ್ದು. ಒಂದು ವೇಳೆ ಬಾರ್ ಶಾಪ್ ಇದ್ದ ಬಾರ್ ಶಾಪ್ ಒಂದು ಕಡೆ ಇದೆ ಅಥವಾ ಇಂಥ ವೈನ್ ಶಾಪ್ ಇದೆ, ಅಲ್ಲೊಂದು ಶಾಲೆ ನಿರ್ಮಾಣ ಮಾ ಆಯ್ತು ಅಂತ ಇಟ್ಕೊಳ್ಳಿ, ಆಗಲೂ ಕೂಡ ಬಾರ್ ಶಾಪೇ ದೂರ ಹೋಗ್ಬೇಕು ಬಿಟ್ಟರೆ ಶಾಲೆ ದೂರ ಹೋಗೋಂಗಿಲ್ಲ. ನೀವು ಹೇಳೋಂಗಿಲ್ಲ, ಏ ಇಲ್ಲಿ ಬಾರ್ ಶಾಪ್ ಇತ್ತು, ನಾವು ನೀವು ಆಮೇಲೆ ಶಾಲೆ ಮಾಡಿದ್ರಿ, ಇಲ್ಲ. ವಸತಿ ಪ್ರದೇಶದಲ್ಲಿ ಮೊದಲಿತ್ತು, ಏ ನಮ್ಮದು ಮೊದಲಿತ್ತು ಬಾರ್, ಆಮೇಲೆ ನೀವು ವಸತಿ, ಇಲ್ಲ. ವಸತಿ ಪ್ರದೇಶಕ್ಕೆ ಮತ್ತು ಶಾಲೆಗಳಿಗೆ ಮಹತ್ವ, ನೀವು ಬಾರನ್ನು ಹೊರಗಡೆ ಹಾಕಬೇಕು. ಆಮೇಲೆ ಹೆಂಗೆ ಕೂತ್ಕೊಂಡಿದ್ದೇವೆ ನೋಡಿ, ಅಲ್ಲಿ ಆ ಪುಟ್ಟ ಪುಟ್ಟ ಮಕ್ಕಳು ಹೋಗುವಂಥವ್ರು ಸಿ ಕುಡಿತಾರೋ ಕುಡಿಯೋದಿಲ್ಲ ಅದೆಲ್ಲ ಅವರವರ ವಿವೇಚನೆಗೆ ಬಿಟ್ಟಂಥ ವಿಚಾರ. ನಾವು ಹೇಳ್ತೀವಲ್ವ, ಸರ್ಕಾರ ಹೇಳುತ್ತಲ್ಲ, ಹದಿನೆಂಟು ವರ್ಷ ಕಳೆದಂತ ನಿನ್ನ ನಿರ್ಧಾರಪ್ಪ, ಏನು ಬೇಕಿದ್ರೂ ಮಾಡ್ಕೊ, ಅಲ್ಲಿ ತನಕ ನಿನಗೆ ಲೈಸೆನ್ಸ್ ಇಲ್ಲ, ಮತ್ತೊಂದಿಲ್ಲ, ಮದುವೆ ಮಾಡ್ಕೊಳ್ಳೋಂಗಿಲ್ಲ, ಮತ್ತೊಂದಿಲ್ಲ, ವಯಸ್ಕರಾದ ನಂತರ ನೀನು ನಿನ್ನ ನಿರ್ಧಾರಕ್ಕೆ ಬರ್ತೀಯ ಅಂತೇಳಿ. ಆದರೆ ಆ ಟೈಮಲ್ಲಿ ಈಗ ಶಾಲೆಗೆ ಹೋಗೋ ಮಕ್ಕಳು ಇದು ನಮ್ಮ ಅಂದ್ಕೊಂಡ್ರೆ, ಓ ಇಲ್ಲಿ ಯಾರೋ ನಮ್ಮ ಮನೆಯವರು ಚಿಕ್ಕಪ್ಪನೋ ದೊಡ್ಡಪ್ಪನೋ ಕುಡಿದು ಬಿದ್ದಿದ್ದಾರೆ, ಇನ್ಯಾರೋ ಬಿದ್ದಿದ್ದಾರೆ, ನಮ್ಮ ಮನೆಗೆ ಭಾಳ ರೆಸ್ಪೆಕ್ಟ್ ಮಾಡೋರೆಲ್ಲ ಇಲ್ಲಿ ಕುಡಿದು ಬಿದ್ದಿದ್ದಾರೆ, ಓ ನಮಗೂ ನೆಕ್ಸ್ಟ್ ಹಿಂಗೆ ಇರ್ಬೋದೇನೋ ಅಂತೇಳಿ. ಹಾಗಿದ್ದಾಗ ಆ ಎಣ್ಣೆ ಪ್ರಿಯರು ಏನು ಮದ್ಯಪ್ರಿಯರು, ನಾವು ಟ್ಯಾಕ್ಸ್ ಕಟ್ತೀವಿ, ಅದನ್ನೆಲ್ಲ ಪ್ರಶ್ನೆ ಮಾಡೋಕ್ಕಾಗಲ್ಲ. ಈಗ ನಾವು ಹೇಳ್ತೀವಲ್ಲ, ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಏಯ್ ನಮ್ಮ ತೆರಿಗೆ ತೆರಿಗೆ ದುಡ್ಡು ಅಂತೇಳಿ. ಅವ್ರದ್ದು ತೆರಿಗೆ ದುಡ್ಡಿದೆ, ಹಾಗಂತ ಅವ್ರಿಗೆ ಬೇಕಾಬಿಟ್ಟು ಬಿದ್ದವರು ಕೂಡ ಏ ನಮ್ಮ ತೆರಿಗೆ ದುಡ್ಡಿದೆ ಇಪ್ಪತ್ತು ಪರ್ಸೆಂಟು ಇಪ್ಪತ್ತು ಸಾವಿರ ಏನೋ ಮೂವತ್ತು ಸಾವಿರ ಕೋಟಿ ವರ್ಷಕ್ಕೆ ಕೊಡ್ತೀವಿ ಅಂತಂದರೆ ಆಗಲ್ಲ. ಬನ್ನಿ, ಇದರ ಬಗ್ಗೆ ಏನಾಗಬೇಕಾಗಿರೋದು ಅನ್ನೋದು. ಕುಟುಕರ ಕಾಟಕ್ಕೆ ರೋಸಿ ಹೋಗಿದ್ದಾರೆ ಮಹಿಳೆಯರು. ಬೆಳಗಾವಿ ಜಿಲ್ಲೆ ಕಿತ್ತೂರು ಪಟ್ಟಣದ ಸೋಮವಾರಪೇಟೆ ಎಮ್ ಎಸ್ I L ಬಾರ್ಗಳಲ್ಲಿ ಮದ್ಯ ಖರೀದಿಸಿ ಮಹಿಳೆಯರಿಗೆ ತೊಂದರೆ ಮತ್ತು ಕಿರಿಕಿರಿ. ಮದ್ಯಕ್ಕೆ ನೀರು ಮಿಕ್ಸ್ ಮಾಡಿಕೊಳ್ಳಲು ಕಂಡವರ ಮನೆ ಬಾಗಿಲು ಬಡಿತಾರೆ. ಎಮ್ ಎಸ್ I L ಅಂಗಡಿ ಸ್ಥಳಾಂತರಿಸುವಂತೆ ಮಹಿಳೆಯರ ಮನವಿ. ಎಮ್ ಎಸ್ I L ಅಂಗಡಿ ಅಂತಂದರೆ ಬಾರ್ ಶಾಪ್ ಅಲ್ಲ, ಅಲ್ಲಿ ಎಣ್ಣೆ ಮಾತ್ರ ಸಿಗತ್ತೆ. ಆಮೇಲೆ ನಿಮಗೆ ಗ್ಲಾಸು ಕೊಡಲ್ಲ, ಗ್ಲಾಸ್ ಕೊಟ್ಟರು ಪ್ಲಾಸ್ಟಿಕ್ ಗ್ಲಾಸ್ ಸಿಗುತ್ತೆ. ಇವರಿಗೆ ನೀರು ಅಂತೇಳಿ ಇದ್ದ ಬದ್ದ ಮನೆಗೆ ಬಡಿತಾ ಇರ್ತಾರೆ. ಇದನ್ನು ಭಾಳ ಸೀರಿಯಸ್ ಆಗಿ ನಾವು ತಗೊಂಡಿದ್ದೀವಿ. ಇದು ಅಲ್ಲಿಂದ ಸ್ಥಳಾಂತರ ಆಗಲಿ ಅಂತ ಬೇರೆ ಕಡೆ. ಯಾರೆಲ್ಲ ಸಂಬಂಧಪಟ್ಟವರ ಫೋಟೋ ಕೊಡ್ತೀರಾ? ಓಕೆ, ಕೊಡ್ಕೊಂಬರೋಣ. ನೋಡಿ, ಮಲ್ಲಯ್ಯ ಕಿತ್ತೂರು ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿ. ಓ, ಇದು ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿ ಮಲ್ಲಯ್ಯ ಆ್ಯಂಡ್ ಮಂಜುನಾಥ್ ವೈ ಅಬಕಾರಿ ಅಪರ ಆಯುಕ್ತರು. ಆಮೇಲೆ ರವೀಂದ್ರ ಹಾದಿಮನಿ ತಹಶೀಲ್ದಾರರು.
ವನಜಾಕ್ಷಿ ಎಂ ಅಬಕಾರಿ ಡಿ ಸಿ, ಮೊಹಮ್ಮದ್ ರೋಷನ್ ಜಿಲ್ಲಾಧಿಕಾರಿಗಳು. ಆ ಜಿಲ್ಲಾಧಿಕಾರಿಗಳ ಬಗ್ಗೆ ನಮಗೆ ಭಾಳ ಪ್ರೀತಿ. ಯಾಕೆ ಹೇಳಿ, ಅವತ್ತೊಂದು ಸ್ಟೋರಿ, ಆ ಮಕ್ಕಳಿಗೆ ಏನು ಹೋಗೋಕ್ಕಾಗ್ತಾ ಇಲ್ಲ ಅಂತ ಹೇಳಿದಾಗ ಬೋಟ್ ರೆಡಿ ಮಾಡಿದರು. ಇಪ್ಪತ್ನಾಲ್ಕು ಗಂಟೆ ಕೂಡ ಆಗಿಲ್ಲ, ಐದಾರು ಗಂಟೆಯಲ್ಲಿ ಬೋಟ್ ರೆಡಿ ಮಾಡಿದರು. ನಾವೆಲ್ಲ ಮಾಡ್ತಾ ಇದ್ದೀವಿ, ಒಂದು ವೇಳೆ ಕಡಿಮೆ ಇದ್ದರೆ ನಾನು ಮಾಡ್ಕೊಡ್ತೀನಿ, ಮಾಡಿದ್ದಾರೆ. ಹಾಗಾಗಿ ಮೊಹಮ್ಮದ್ ರೋಷನ್ ಅವರಿಗೆ ಒಂದು ಸಲ್ಯೂಟ್ ಇದೆ ನಮ್ಮದು. ಬಾಬಾ ಸಾಹೇಬ್ ಪಾಟೀಲ್ ಶಾಸಕರು, ವಿಶ್ವೇಶ್ವರ ಹೆಗಡೆ ಕಾಗೇರಿ ಸಂಸದರು. ಓ, ಇದು ಬಾಗಲಕೋಟೆ ಆದರೂ ಕೂಡ ಇಲ್ಲಿಗೆ ಬರುತ್ತಾ, ಖಾನಾಪುರಕ್ಕೆ ಬರುತ್ತಾ ಇದು? ಚಿತ್ತೂರ, ಎಲ್ಲಿ ಕಿತ್ತೂರಾ? ಇದು ಯು ಕೆ ಉತ್ತರ ಕನ್ನಡಕ್ಕೆ ಬರುತ್ತೆ ಇದು, ಕಿತ್ತೂರಿನ ಕೆಲವು ಭಾಗ. ಓಕೆ. ವಿಶ್ವೇಶ್ವರ ಹೆಗಡೆ ಕಾಗೇರಿ ಸಂಸದರು, ಸತೀಶ್ ಜಾರಕಿಹೊಳಿ ಉಸ್ತುವಾರಿ ಸಚಿವರು, ಲಕ್ಷ್ಮೀ ಹೆಬ್ಬಾಳ್ಕರ್ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ, ಪ್ರವೀಣ್ ಸರ್ದಾರ್ ಸ್ಥಳೀಯ ನಿವಾಸಿ. ಅದೇ ಸತೀಶ್ ಜಾರಕಿಹೊಳಿ ಅವರು ನಾನು ಮೊನ್ನೆ ಕಾರ್ಯಕ್ರಮದಲ್ಲಿ ಹೇಳಿದ್ದೆ, ಅವರು ಒಂಥರ ಈ ಮೂಢನಂಬಿಕೆಗಳ ವಿರುದ್ಧ ಹೋರಾಟ ಮಾಡುವಂಥವ್ರು. ಹಾಗಂತ ಖಂಡಿತವಾಗ್ಲೂ ಎಣ್ಣೆ ಅಂಗಡಿ ಇಷ್ಟು ಪಕ್ಕದಲ್ಲಿದೆ ಅಂತ ಹೇಳಿದ್ರೆ ಓಡಿಸ್ಬಿಡ್ತಾರೆ. ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು jayaprakash shetty. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. ನಲವತ್ತು ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮತ್ತು ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.